ಶ್ರೀ ಗುರುಭ್ಯೋ ನಮಃ. Kannadambekanda education channelಗೆ ಎಲ್ಲರಿಗೂ ಸ್ವಾಗತ. ಕಳೆದ ಒಂದು ತರಗತಿಯಲ್ಲಿ ನಾವು ದ್ವಿತೀಯ ಪಿ ಯು ಸಿಯಲ್ಲಿ ಬರುವಂತಹ ಕನ್ನಡ ಪಠ್ಯಪುಸ್ತಕದಲ್ಲಿರುವ ಅಭ್ಯಾಸ ಪುಸ್ತಕದಲ್ಲಿ ಬರುವಂತಹ ಆರನೇ ಪದ್ಯವಾದ ಹಬ್ಬಲಿ ಅವರ ರಸಬಳ್ಳಿ ಎಂಬ ಪದ್ಯದ ತ್ರಿಪದಿಯ ಪದ್ಯವನ್ನು ನೋಡ್ತಾ ಬಂದ್ವಿ. ಆರು ತ್ರಿಪದಿಗಳನ್ನು ನಾವು ಕಳೆದ ಒಂದು ತರಗತಿಯಲ್ಲಿ ವಿವರಣೆ ಸಹಿತ ನೋಡಿ ನೋಡಿದ್ದೀವಿ. ಈಗ ಅದರ ಒಂದು ಮುಂದಿನ ಭಾಗವಾದಂಥ ಏಳನೇ ತ್ರಿಪದಿಯನ್ನು ನೋಡ್ತಾ ಹೋಗೋಣ. ಬ್ಯಾಸಗಿ ದಿವಸಕ್ಕ ಬೇವಿನ ಮರತಂಪ, ಭೀಮಾರತಿ ಎಂಬ ಹೊಳೆ ತಂಪ, ಭೀಮಾರತಿ ಎಂಬ ಹೊಳೆ ತಂಪ, ಹಡೆದಮ್ಮ ನೀ ತಂಪ ನಮ್ಮ ತವರಿಗೆ, ನೀ ತಂಪ ನಮ್ಮ ತವರಿಗೆ. ತವು ತಾಯಿಲ್ಲದ ತವರು ಮನೆಗೆ ಹೋಗಬಾರ್ದು ಅಂತ ಒಂದು ಗಾದೆ, ಹಿರಿಯರ ಒಂದು ಅನುಭವದ ಮಾತೇ ಇದೆ. ಹಾಗೆಯೇ ತಾಯಿ ತಾಯಿ ತನ್ನ ಮಗಳಿಗೆ ಹೇಳುವ ಒಂದು ಬುದ್ಧಿವಾದವನ್ನು ಒಂದು ಕಳೆದ ತ್ರಿಪದಿಯಲ್ಲಿ ನಾವು ನೋಡ್ತಾ ಬಂದ್ವಿ. ಈ ಒಂದು ಏಳನೇ ತ್ರಿಪದಿಯಲ್ಲಿ ನಾವು ಇದರ ವಿವರಣೆಯನ್ನು ನೋಡೋದಾದರೆ, ಮಗಳು ತಾಯಿಲ್ಲದ ತವರಿಗೆ ಹೋಗ್ಬೇಕಂದ್ರೆ ಹೆಂಗಿರುತ್ತೆ, ಅದು ತಾಯಿ ಇದ್ದ ತವರು ಮನೆ ಹೆಂಗಿರುತ್ತೆ ಅನ್ನೋದನ್ನು ಈ ಒಂದು ಪದ್ಯದಲ್ಲಿ ನಾವು ನೋಡ್ಬೋದು. ಬ್ಯಾಸಿಗೆ ದಿವಸದೊಳಗೆ ಬೇವಿನ ಮರ ತಂಪ, ಬ್ಯಾಸಿಗೆ ಒಂದು ಬಿರು ಬಿಸಿಲಿನಲ್ಲಿ ದಣಿದು ಬಂದಂತಹ ಯಾರೇ ಆಗಲಿ ಆ ಬೇವಿನ ಮರದ ಕೆಳಗೆ ಕುಂತ್ರ ತನ್ನ ದಣಿವನ್ನು ಆರಿಸಿಕೊಂಡು ತಂಪಾಗಿ ತನ್ನ ಮನಸ್ಸಿಗೆ ಒಂದು ತಂಪನ್ನು ನೀಡುತ್ತೆ. ದೇಹಕ್ಕೂ ತಂಪಾಗಿರುವಂಥ ಈ ಬೇವಿನ ಮರ ಅಷ್ಟು ಹಿತವಾಗಿರುತ್ತೆ. ಅದೇ ಥರ ತಾಯಿ ತವರಲ್ಲಿ ತಾಯಿ ಇದ್ದರೆ ಹೆಣ್ಣು ಮಕ್ಕಳಿಗೆ ಎಷ್ಟು ಖುಷಿಯಪ್ಪ ಅಂದ್ರೆ ಎಲ್ಲಿಲ್ಲದ ಸಂತೋಷ. ಅದು ಯಾವ ಮರಕ್ಕೆ, ಬೇವಿನ ಮರಕ್ಕೆ ಹೋಲಿಸಿದ್ದಾರೆ. ಹಾಗೆ ಭೀಮ ಭೀಮಾರತಿ ಎಂಬ ಹೊಳೆ ತಂಪ, ತಾಯಿ ಇದ್ರೆ ತವ್ರ ಮನೆ ಹೆಂಗಿರುತ್ತೆ ಅಂದ್ರೆ ಭೀಮಾರತಿ ಇರುತ್ತೆ, ನದಿ ಹೇಗೆ ತಂಪಾಗಿರುತ್ತೆ, ಈ ಬೇವಿನ ಮರ ಹೇಗೆ ತಂಪಿರುತ್ತೋ ಅದೇ ಥರ ತಾಯಿ ಇದ್ದ ತವರು ಮನೆ ಹಾಗೆ ತಂಪಾಗಿರುತ್ತೆ, ಹಿತವಾಗಿರುತ್ತೆ, ಖುಷಿಯಾಗಿರುತ್ತೆ ಅಂಥೇಳಿ ನಾವು ಈ ಒಂದು ತ್ರಿಪದಿಯಲ್ಲಿ ನಾವು ನೋಡ್ಬೋದು. ಎಂಟನೇ ತ್ರಿಪದಿಯನ್ನು ನೋಡೋದಾದರೆ, ಕಣ್ಣೆಂಜಲ್ ಕಾಡಿಗೆ ಬಾಯಂಜಲ್ ವಿಳ್ಯಾವ, ಯಾರಂಜಲುಂಡು ನನ್ನ ಮನವ, ಯಾರೆಂಜಲುಂಡು ನನ್ನ ಮನವ, ಹಡೆದವನ ಬಾಯಂಜಲುಂಡು ಬೆಳೆದೇನ, ಬಾಯಂಜಲುಂಡು ಬೆಳೆದೇನ. ಹೆಣ್ಮಗಳು ಇದ್ರಾಗ ಏನು ಹೇಳ್ತಾಳ ಅಂದ್ರೆ ತನ್ನ ತಾಯಿ ಅವಳ ಒಡನಾಟವನ್ನು ನೆನಪಿಸ್ಕೊಳ್ಳುವಂಥ ಒಂದು ಪದ್ಯ ಇದರಲ್ಲಿ ನಾವು ಕಾಣ್ಬೋದು. ಮಗಳು ಹೆಂಗೆ ಬೆಳೆದಾಳ ಅಂದ್ರೆ ತಾಯಿಯ ಕಣ್ಣಂಜಲ, ಕಣ್ಣಂಜಲ ಅಂದ್ರೆ ದೃಷ್ಟಿ ತಾಗಬಾರ್ದು ಅಂತ ಕಣ್ಣಿಗೆ ಹಚ್ಚಿರುವಂಥ ಕಪ್ಪನ್ನು ತೆಗೆದು ತನ್ನ ಮಗಳಿಗೆ ದೃಷ್ಟಿ ಆಗಬಾರ್ದು ಅಂಥೇಳಿ ಕಪ್ಪು ಚುಕ್ಕಿಯನ್ನು ಗಲ್ಲಕ್ಕಿಡ್ತಾಳೆ. ಅದೇ ಥರ ಬಾಯಂಜಲ ವಿಳ್ಯವ, ವಿಳ್ಯ ಅಂದರೆ ಎಲೆ, ಆ ಬಾಯಂಜಲಿ ಅಡಿಕೆ ಎಲೆಯನ್ನು ಹಾಕ್ಕೊಂಡಿರುವಂಥದ್ದು ತನ್ನ ಬಾ ಬಾಯಲ್ಲಿರುವಂಥ ಅಡಿಕೆ ಎಲೆಯನ್ನು ತೆಗೆದು ಮಕ್ಕಳಿಗೆ ಇಡ್ತಿರ್ತಾರಲ್ಲ, ಯಾವಾಗಾದರೂ ಮಕ್ಕಳು ಕಾಡಿದಾಗ ಇಡ್ತಿರ್ತಾರಲ್ಲ, ಅದು ಅದನ್ನ ಉಂಡು ನಾ ಬೆಳೆದೀನಿ. ಕಣ್ಣೆಂಜಲ ಅಂದ್ರೆ ಕಾಡಿಗೆ, ಕಾಡಿಗೆ ಮತ್ತು ಕ ಬಾಯಿ ಎಂಜಲ ಅಂದ್ರೆ ಅಡಿಕೆ ಎಲೆ, ಅದನ್ನು ಹಾಕೊ ಉಂಡು ನಾ ಬೆಳೆದೀನಿ, ಹಡ್ದವನ ಬಾಯಿ ಉಂಜಲು ಉಂಡು ಬೆಳೆದೇನ ಅಂಥೇಳಿ ಮಗಳು ಹೇಳ್ತಾಳೆ. ಒಂಬತ್ತನೇ ಪದ್ಯದಲ್ಲಿ ನೋಡೋದಾದರೆ, ಯಾರು ಇದ್ದರ ನನ್ನ ತಾಯವ್ವನ ಹೋಲರ ಸಾವಿರ ಕೊಳ್ಳಿ ಒಲೆಯಾಗ, ಯಾರು ಇದ್ದರ ನನ್ನ ತಾಯವ್ವನ ಹೋಲರ ಸಾವಿರ ಕೊಳ್ಳಿ ಒಲೆಯಾಗ, ಸಾವಿರ ಕೊಳ್ಳಿ ಒಲೆಯಾಗ ಇದ್ದರ ಜ್ಯೋತಿ ನೀ ಯಾರ ಹೋಲಾರ, ಜ್ಯೋತಿ ನೀನ್ಯಾರ ಹೋಲಾರ. ತವ್ರ ಮನೆಯೊಳಗೆ ಯಾರ್ಯಾರು ಇದ್ರಿ ಏನು, ಅಣ್ಣ ಇರಲಿ, ತಮ್ಮ ಇರಲಿ, ಅಪ್ಪ ಅತ್ತೆ ಇರಲಿ, ಅಮ್ಮ ಇರಲಿ, ಅಜ್ಜಿ ಇರಲಿ, ಅಕ್ಕ ಇರಲಿ, ತಂಗಿ ಇರಲಿ, ಯಾರೇ ಇರಲಿ, ಆದರೆ ಇವ್ರು ಯಾರು ಕೂಡ ತಾಯವ್ವನ ತಾಯಿ ತಾಯಿಗೆ ಸರಿ ಸಮ ಅಲ್ಲ. ಅದು ಅದು ಒಂದು ಒಲೆ ಒಳಗೆ ಸಾವಿರ ಕೊಳ್ಳಿ ಇಟ್ಟರೂ ಒಂದು ಅದಕ್ಕೆ ಇದಲ್ಲ, ಜ್ಯೋತಿಗೆ ಸಮ ಅಲ್ಲ. ಯಾವುದು ಸಾವಿರ ಕೊಳ್ಳಿ ಒಲೆ ಒಳಗೆ ಇಟ್ಟರು ಕೂಡ ಸೌದೆ, ಸಾವಿರ ಕೊಳ್ಳಿ ಅಂದರೆ ಸೌದೆ, ಬೆಂಕಿ, ಅದನ್ನು ನಾವು ಒಲೆ ಒಳಗೆ ಎಷ್ಟು ಅಂದರೂ ಒಂದಲ್ಲ ಎರಡಲ್ಲ ಸಾವಿರ ಕೊಳ್ಳಿಗಳು ಇಟ್ಟರು ಅದು ಜ್ಯೋತಿ ತಂಪಾಗಿರುತ್ತೆ, ನಿಧಾನವಾಗಿರುತ್ತೆ. ಅದೇ ಥರ ತಾಯಿ ತವರಿಗೆ ತಂಪಾಗಿರ್ತಾಳೆ. ಉಳಿದವರು ಸೌದೆಗೆ ಹೋಲಿಸಿದ್ರೆ ತಾಯಿಯನ್ನು ಜ್ಯೋತಿಗೆ ಹೋಲಿಸ್ತಾರ. ಆಕೆ ಇದ್ರೆ ನಂದಾದೀಪ ಇದ್ದಂಗೆ ಮನೆಯೊಳಗೆ, ಯಾರು ಇವರು ಸಮ ಅಲ್ಲ ಅಂಥೇಳಿ ಈ ಪದ್ಯದಲ್ಲಿ ನಾವು ತ್ರಿಪದಿಯಲ್ಲಿ ನೋಡ್ಬೋದು. ಹತ್ತನೇ ತ್ರಿಪದಿ, ಹೆಣ್ಣು ಮಕ್ಕಳ ದುಃಖ ಹೆತ್ತವ್ ಬಲ್ಲಳು ಹುತ್ತದ ಒಳಗಿರೋ ಸರುಪನ, ಹುತ್ತದ ಒಳಗಿರೋ ಸರುಪನ ಬೀಗೆಯ ನೆತ್ತಿ ಮೇಲಿರುವ ಶಿವಬಲ್ಲ, ನೆತ್ತಿ ಮೇಲಿರುವ ಶಿವಬಲ್ಲ. ಹೆಣ್ಣು ಮಕ್ಕಳ ಕೊಟ್ಟಂಥ ಗಂಡನ ಮನೆಯೊಳಗೆ ಏನೆಲ್ಲ ಕಷ್ಟಗಳನ್ನ, ಒಂದು ಹುಟ್ಟಿದಂಥ ಮನೆಯನ್ನು ಬಿಟ್ಟು ಕೊಟ್ಟ ಮನೆಗೆ ಹೋಗ್ಬೇಕಾದ್ರೆ ಹೆಣ್ಣು ಏನು ಎಲ್ಲ ಸಂಬಂಧಗಳನ್ನು ಬಿಟ್ಟು ಇಲ್ಲೇ ಹುಟ್ಟಿ ಬೆಳೆದು ಎಲ್ಲ ಇದಾದಗೆ ತನ್ನ ಗಂಡನಿಗೆ ಹೋಗಬೇಕಾದ್ರೆ ಅಲ್ಲಿಯ ಒಂದು ಪರಿಸರಕ್ಕೆ ಆಕೆ ಹೊಂದ್ಕೊಂಡು ಬಾಳ್ವೆ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟಗಳು ಆಗುತ್ತೆ, ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ, ಸಮಯವನ್ನು ಕೂಡ ಹಿಡಿಯುತ್ತೆ. ಅದೇ ಥರ ಎಷ್ಟೇ ದುಃಖ ಇದ್ದರೂ ಕೂಡ ಹೆತ್ತವ ಅದನ್ನು ನಿವಾರಿಸಿಕೊಳ್ಳೋ ತಾಯಿ ತನ್ನ ಮಗಳನ್ನ ದುಃಖ ಏನಿರುತ್ತೆ ಅನ್ನೋ ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ಯಾರಿಗೆ ಅಂದರೆ ತಾಯಿಗೆ ಮಾತ್ರ ಇರೋಕ್ಕೆ ಸಾಧ್ಯ. ಅದೇ ಥರ ಹುತ್ತದ ಒಳಗಿರುವಂಥ ಸರ್ಪನ ಅದರ ದ್ವೇಷನ ಯಾರು ಬಲ್ಲರಪ್ಪ ಅಂದ್ರೆ ನೆತ್ತಿ ಮೇಲೆ ಇರುವ ಶಿವ. ಶಿವನಿಗೆ ಯಾವಾಗಲೂ ಸರ್ಪ ಕೊಳ್ಳಲ್ಲಿ ಇರುವಂಥದ್ದು ಈ ಶರ್ ಸರ್ಪ ಅದರ ಸೇಡು ಏನು, ಅದರ ವೇಗ ಏನು, ಅದು ಹೆಂಗಿರುತ್ತೆ ಅನ್ನೋದನ್ನು ಯಾರು ಮಾತ್ರ ಕಂಡುಹಿಡಿಯೋದಕ್ಕೆ ಸಾಧ್ಯ? ಶಿವನಿಗೆ ಮಾತ್ರ ಅದರ ಇದನ್ನು ಹೇಗಿದೆ ಅಂತ ತಿಳ್ಕೊಳ್ಳೋಕೆ ಸಾಧ್ಯ. ಅದೇ ಥರ ತಾಯಿ ತನ್ನ ಮಕ್ಕಳಿಗೆ ಕಷ್ಟ ನೋವುಗಳು ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ತಾಯಿ ಮಾತ್ರ ಸಾಧ್ಯ ಅಂತೇಳಿ ನಾವು ಹತ್ತನೇ ಪದ್ಯದಲ್ಲಿ ನೋಡ್ತಾ ಹೋಗ್ಬೋದು. ತಾಯು ಈಗ ಹನ್ನೊಂದನೇ ಪದ್ಯ. ತಾಯೋನ ನೆನೆಯೋದು ಯಾಯಾಳೆಯ ಹೊತ್ತು ಊರೆಲ್ಲ ಉಂಡು ಮಲಗಾನ, ಊರೆಲ್ಲ ಉಂಡು ಮಲಗಾನ, ಬೆಳ್ಳಿ ಚಿಕ್ಕಿ ಹೊಂಡಾಗ ಹಡೆದವನ ನೆನೆದೇನ, ಹೊಂಡಾಗ ಹಡೆದವನ ನೆನೆದೇನ.
ತಾಯಿ ನೆನೆಬೇಕಾದ್ರೆ ಯಾವ ಹೊತ್ತು, ಈ ವೇಳೆ ಏನು, ಇದು ಬೆಳಗ್ಗೆ ಸಮಯ ಅಥವಾ ಮಧ್ಯಾಹ್ನ ಯಾವ ಹೊತ್ತಾದ್ರೆ ಏನು, ಇದು ಊರೆಲ್ಲ ಉಂಡು ಮಲಗಬೇಕಾದ್ರೆ ತಾಯಿ ನೆನಿಬೋದು. ಅದೇ ಥರ ಬೆಳ್ಳಿ ಚಿಕ್ಕಿ, ಬೆಳಗಿನ ಜಾವ ಮೂಡುವಂಥ ಬೆಳ್ಳಿ ಚಿಕ್ಕಿ ಸಂದರ್ಭದಲ್ಲಿ ಮೂಡುವಂಥ ಸಂದರ್ಭದಲ್ಲಿ ತಾಯಿಯನ್ನು ನೆನಿಬಹುದು ಅಂಥೇಳಿ ಈ ಒಂದು ಪದ್ಯದಲ್ಲಿ ನೋಡ್ಬೋದು. ಅದೇ ಥರ ಹನ್ನೆರಡನೇ ಒಂದು ಪದ್ಯ ತ್ರಿಪದಿ ನೋಡ್ತಾ ಹೋಗ್ಬೇಕಾದ್ರೆ, ತಾಯವನ್ನ ಬೈಬಾಡ ತಿರುಗೇಡಿ ನನ್ನ ತಮ್ಮ, ತಾಳಿ ಬಾಳ ದಿನದಾಕಿ ಹಡೆದವ್ವ, ಬಾಳ ದಿನದಾಕಿ ಹಡೆದವ್ವ ನನ್ನ ಬೈದರ ಬಾರ, ಬಾಳ ಮರುಗ್ಯಾಳ ಮನದಾಗ, ಬಾಳ ಮಣಗ್ಯಾಳ ಮನದಾಗ. ತಾಯಿ ತನ್ನ ಮಕ್ಕಳನ್ನು ಬೆಳೆಸಬೇಕಾದ್ರೆ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿರ್ತಾಳೆ, ಎಷ್ಟೆಲ್ಲ ತ್ಯಾಗಗಳನ್ನು ಮಾಡಿರ್ತಾಳೆ. ಹಗಲು ರಾತ್ರಿ ಎನ್ನದೇ ತನ್ನ ಏನೇ ಇದ್ದು ತನ್ನ ತನ್ನ ಮಕ್ಕಳಿಗೋಸ್ಕರ ಜೀವನವನ್ನು ಸಾಗಿಸ್ತಿರುವಂಥ ಈ ತಾಯಿ ಬೆಳೆದು ದೊಡ್ಡವಾದಮೇಲೆ ಅದೇ ಮಗ ಏನು ಮಾಡ್ತಾನೆ ಅಂದರೆ ತಾಯಿ ಹೆಂಗಿದ್ದಾಳೆ ಅಂತಲೂ ಕೂಡ ತಿರುಗಿ ನೋಡೋದಿಲ್ಲ. ಅವಳ ಕಷ್ಟ ಏನು, ಅವಳು ಅವಳು ಹೇಗಿದ್ದಾಳೆ, ಅವಳಿಗೆ ಏನು ಬೇಕು ಬೇಡಗಳನ್ನು ಕೂಡ ಕೇಳದಿರುವಂಥ ಒಂದು ಸುಸ್ ದುಸ್ಥಿತಿಗೆ ಮಗ ಬಂದು ತಲುಪ್ತಾನೆ. ಅದಕ್ಕೆ ತಾಯಿ ತನ್ನ ತಮ್ಮನಿಗೆ ಒಬ್ಬ ಹೆಣ್ಣು ಮಗಳು ತ ಹೇಳ್ತಾಳೆ, ತಾಯಿಗೆ ಬೈಬೇಡ, ಆಕೆ ಮನದೊಳಗೆ ನೊಂದ್ಕೊತಾಳ, ಭಾಳ ಮರುಗ್ತಾಳ, ನಿನಗೆ ಬುದ್ಧಿ ಇಲ್ಲ ಅಂಥೇಳಿ ತಂಗಿ ಆ ಅಕ್ಕ ತನ್ನ ತಮ್ಮಗ ತಿಳಿ ಹೇಳ್ತಾಳೆ. ಈ ಹದಿಮೂರನೇ ಪದ್ಯ ನೋಡೋದಾದರೆ, ತಾಯಿಲ್ಲದ ತವರಿಗೆ ಹೋಗದಿರು ನನ್ನ ಮನವ, ನೀರಿಲ್ಲದ ಕೆರೆಗೆ ಕರು ಬಂದು, ನೀರಿಲ್ಲದ ಕೆರೆಗೆ ಕರ ಬಂದು ತಿರುಗಾಗ, ಆಗ ನೋಡುವರ ದುಃಖಗಳ, ಆರ ನೋಡುವರ ದುಃಖಗಳ. ಈ ತಾಯಿ ಇಲ್ಲದವರಿಗೆ ಬಂದಂಥ ಹೆಣ್ಮಕ್ಳ ಮನಸ್ಥಿತಿ ಹೇಗಿರುತ್ತೆ ಅಂದ್ರೆ, ನೀರಿಲ್ಲ ಬಾಯಾರಿಕೆ ಆಗಿರುವಂಥ ಕರು ನೀರನ್ನು ಹುಡುಕೊಂಡು ತನ್ನ ದಾಹವನ್ನು ತೀರಿಸ್ಕೋಬೇಕು ಬೇಕು ಅಂಥೇಳಿ ನೀರನ್ನು ಹುಡುಕ್ತಾ ಹುಡುಕ್ತಾ ಬಂದಂತಹ ಕೆರೆಗೆ ನೀರೇ ಇರಲ್ಲ. ಆವಾಗ ಆ ಕರುವಿನ ಪರಿಸ್ಥಿತಿ ಹೇಗಿರುತ್ತೋ ಅದೇ ಥರ ತಾಯಿ ಇಲ್ಲದಂಥ ತವರು ಮನೆಗೆ ಹೆಣ್ಣು ಮಗಳು ಬಂದ್ರೆ ಆ ಸ್ಥಿತಿ ಹೇಗಿರುತ್ತೆ. ಅದಕ್ಕೆ ತಾಯಿ ಇಲ್ಲದ ತವರಿಗೆ ಹೆಣ್ಣು ಮಗಳು ಹೋಗಬಾರ್ದು, ಹೋದರೆ ಏನಾಗುತ್ತಾ ಅಂಥೇಳಿ ಈ ಒಂದು ಹನ್ನೆರಡನೇ ಹದಿಮೂರನೇ ಪದ್ಯದಲ್ಲಿ ನಾವು ನೋಡ್ಬೋದು. ಈಗ ಹದಿನಾಲ್ಕನೇ ತ್ರಿಪದಿ. ಉಂಗುರ ಉಡದಾರ ಮುರಿದಾರ ಮಾಡಿಸ್ಬೋದು, ಮಡದಿ ಸತ್ತರ ತರಬಹುದು, ಮಡದಿ ಸತ್ತರ ತರಬಹುದು, ಹಡೆದಂಥ ತಂದೆ ತಾಯಲ್ಲಿ ಸಿಕ್ಕಾರ, ತಂದೆ ತಾಯಿಯಲ್ಲಿ ಸಿಕ್ಕಾರ. ನೋಡಿ, ಈ ಒಂದು ಹದಿನಾಲ್ಕನೇ ತ್ರಿಪದದಲ್ಲಿ ಉಂಗುರ ಉಡ್ದಾರ, ನಮ್ಮ ಕೈ ಬೆರಳಲ್ಲಿ ಹಾಕಿರುವಂಥ ಆಭರಣವಂಥ ಉಂಗುರನ ಕಳೆದು ಕಳೆದ್ರೂ ಕೂಡ ಮಾಡಿಸ್ಬೋದು. ಅದೇ ಥರ ಉಡ್ದಾರ ನಡುಕೆ ಕಟ್ಟಿರುವಂಥ ಈ ಉಡ್ದಾರ ದಾರವನ್ನು ನಾವು ಹರಿದ್ರೂ ಕೂಡ ನಾವು ಹಾಕೋ ಬೇರೆ ಒಂದು ದಾರವನ್ನು ತಕ್ಕೊಂಡು ಹಾಕ್ಕೋಬೋದು. ಅದೇ ಥರ ಮಡದಿ ಕೂಡ ಸತ್ರ, ಒಬ್ಬ ಗಂಡು ಮಗನಿಗೆ ಹೆಂಡತಿ ಸತ್ತರೂ ಕೂಡ ಇನ್ನೊಂದು ಹೆಂಡತಿಯನ್ನು ಮಾಡ್ಬೋದು. ಆದರೆ ತಂದೆ ತಾಯಿಯರ ಎಲ್ಲಿ ಸಿಗ್ತಾರೆ ಕಳ್ಕೊಂಡಾದ್ಮೇಲೆ? ಇದ್ದಾಗನ ಅವ್ರು ನಾವು ಚೆನ್ನಾಗಿ ನೋಡ್ಕೋಬೇಕು, ಸರಿಯಾಗಿ ನೆಮ್ಮದಿಯಿಂದ ಜೀವನ ಕಳೆಯುವಂಥ ಒಂದು ರೀತಿಯಲ್ಲಿ ಅವರು ನಾವು ನೋಡ್ಕೊಳ್ಬೇಕಾದ ಮಕ್ಕಳ ಜವಾಬ್ದಾರಿ. ಯಾರು ಕೂಡ ತಂದೆ ತಾಯಿಯರನ್ನ ಮರಗಿಸ್ಬೇಡ್ರಿ, ಅವ್ರಿಗೆ ನೋವನ್ನು ಕೊಡಬೇಡ್ರಿ. ಕಣ್ಣು ರೆಪ್ಪೆಗಳ ಅವರು ಕೂಡ ಸಣ್ಣ ವಯಸ್ಸಾದ ಮೇಲೆ ಮಕ್ಕಳು ಅಂತ ಹೇಳಿ ಅವ್ರನ್ನ ನೋಡ್ಕೊಳ್ತಾ ಹೋಗಿ ಅಂಥೇಳಿ ಹೇಳ್ಬೋದು. ಹದಿನೈದನೇ ಪದ್ಯ. ಹಾಲುಂಡ ತವರೀನೆಂದು ಹರಸಲಿ ಹೊಳೆದಂಡೇಲಿರುವ ಕರಿಕಿಯ, ಹೊಳೆದಂಡೇಲಿರುವ ಕರಕಿಯ ಕುಡಿಹಂಗ ಹಬ್ಬಲಿಯವರ ರಸಬಳ್ಳಿ, ಹಬ್ಬಲಿಯವರ ರಸಬಳ್ಳಿ. ಹೆಣ್ಮಗಳು ಹೇಳ್ತಾಳ, ಎಷ್ಟೆಲ್ಲ ಕಷ್ಟಗಳನ್ನ ಹೊತ್ತು, ಎಷ್ಟೆಲ್ಲ ತಮ್ಮ ನಿಮ್ಮ ಸುಖದ ಜೀವನವನ್ನು ತ್ಯಾಗ ಮಾಡಿ ತಂದೆ ತಾಯಿಗಳು ತನ್ನ ಮಕ್ಕಳನ್ನು ಬೆಳೆಸ್ಬೇಕಾದ್ರೆ ಶ್ರಮವನ್ನು ಪಟ್ಟಿರ್ತಾರೆ. ಆದರೆ ಅದೇ ಮಕ್ಕಳು ಕೂಡ ದೊಡ್ಡವರಾದ ಮೇಲೆ ತನ್ನ ಹೆಣ್ಣು ಮಗಳಿಗೆ ಸರಿಯಾದ ಮನೆತನ, ಸುಖದಿಂದ ನೆಮ್ಮದಿಯಿಂದ ಸಾಗು ಸಾಗಿಸುವಂಥ ಶ್ರೀಮಂತ ಮನೆತನ ಸಿಕ್ಕರೆ ಈ ತತ್ ಈ ಕಡೆ ತಂದೆ ತಾಯಿಯನ್ನೇ ಮರೀತಾರೆ. ಅದೇ ಥರ ಗಂಡು ಮಗನು ಕೂಡ ತನ್ನ ಮಡದಿಯ ಬಂದ ಮೇಲೆ ತನ್ನ ಹೆತ್ತವರನ್ನು ಕೂಡ ಮರಿತಾ ಮರಿತಾನೆ. ಹಾಗಾಗಬಾರ್ದು. ಆವಾಗ ನೊಂದಂಥ ಹೆಣ್ಮಗಳು ಹೇಳ್ತಾಳೆ, ನಾನು ಹುಟ್ಟಿ ಬೆಳೆದಂಥ ಈ ಮನೆ ಹೇಗಿರ್ಬೇಕು ಅಂದ್ರೆ ಹಾಲುಂಡ ತವರಿಗೆ ಹಾಲು ಉಟ್ಕೊಂಡು ಹಾಲು ಉಂಡು ನಾ ಬೆಳೆದೀನಿ, ಈ ತವರಿಗೆ ನಾ ಏನಂತ ಹರಸಲಿ. ಹೊಳೆದಂಡೆಯಲ್ಲಿರುವ ಕರಿಕಿಯ, ಹೊಳೆದಂಡೆಯಲ್ಲಿ ಅಂದ್ರೆ ಆತ ಸದಾ ಕರಿಕಿ ಯಾವತ್ತೂ ಕೂಡ ಬಾಡೋದಿಲ್ಲ. ಹೊಳೆದಂಡೆಯಲ್ಲಿ ಕರಿಕಿ ಹಬ್ತತಿ, ಆ ಕರಿಕಿ ಯಾವಾಗಲೂ ಕೂಡ ಬಾಡದೆ ಇರುವಂಗೆ ಇರು, ಯಾವುದೇ ಕಾಲಕ್ಕೂ ಅದು ಬಾಡೋಂಗಿಲ್ಲ, ಹಚ್ಚ ಹಸಿರಾಗಿಯೇ ಇರುತ್ತೆ. ಅದೇ ಥರ ನನ್ನ ತವರಿನ ಬಳ್ಳಿ ಕೂಡ ಹಬ್ಬಲಿ, ಅದು ಹಚ್ಚ ಯಾವಾಗಲೂ ಕೂಡ ಸಂಪದ್ಭರಿತವಾಗಿರಲಿ, ಶ್ರೀಮಂತವಾಗಿರಲಿ, ಹಸಿರು ಹಚ್ಚ ಹಸಿರಾಗಿರಲಿ ಅಂತೇಳಿ ತನ್ನ ಹೆಣ್ಣು ಒಬ್ಬ ಹೆಣ್ಣು ಮಗಳು ತನ್ನ ತವರಿಗೆ ಮನಸ್ಸಾರೆ ಹೃದಯ ತುಂಬಿ ಹರಸ್ತಾಳೆ ಹರಸ್ತಾಳೆ. ಆ ಒಂದು ಅಂಶ ಈ ಒಂದು ಪದ್ಯದಲ್ಲಿ, ಜನಪದದಲ್ಲಿ ನಾವು ನೋಡ್ಬೋದು. ಈ ಜನಪದ ಪದ್ಯದಲ್ಲಿ ಒಬ್ಬ ಹೆಣ್ಣು ಮಗಳು ತಾಯಿ ಮತ್ತು ಮಗಳ ನಡುವಿನ ಸಂವಾದ ತುಂಬ ಭಾವನಾತ್ಮಕವಾಗಿ ಮೂಡಿ ಬಂದಿರುವಂಥದ್ದು. ಹೆಣ್ಣು ತನ್ನ ಹುಟ್ಟಿ ಬೆಳೆದಂಥ ಮನೆಗೆ ಯಾವಾಗಲೂ ಕೂಡ ಅವ್ರು ಏನೇ ನೊಂದು ಮನಸ್ಸಿಗೆ ನೋವು ಮಾಡಿದರೂ ಕೂಡ, ಅಣ್ಣ ತಮ್ಮಂದಿರು ನೋವು ಮಾಡಿದರೂ ಕೂಡ ಯಾವತ್ತಿದ್ರೂ ನನ್ನ ಅಣ್ಣ ತಮ್ಮ ಚೆನ್ನಾಗಿರಲಿ ಅಂಥೇಳಿ ಹರಸ್ತಾಳೆ, ಹೃದಯಪೂರ್ವಕವಾಗಿ ಹರಸ್ತಾಳೆ. ಆ ಒಂದು ಹರಕೆ ತವರಿಗೆ ಯಾವಾಗಲೂ ಕೂಡ ವರವಾಗಿ ಕಾಯ್ತಾ ಇರುತ್ತೆ. ಅದೇ ಹೆಣ್ಣಿಗೆ ಕಷ್ಟ ಅಂತ ಬಂದಾಗ ತವರಿಗೆ ನೆನಪಾಗುತ್ತೆ. ಆ ತವರಿನ ಅಣ್ಣ ತಮ್ಮಂದಿರು ಕೂಡ ಬಂದು ರಕ್ಷೆಯಾಗಿ ರಕ್ಷಣೆಯಾಗಿ ಆ ಹೆಣ್ಣಿಗೆ ರಕ್ಷಣೆಯನ್ನು ಕೊಡ್ತಾರೆ, ರಕ್ಷಕರಾಗ್ತಾರೆ. ಅದಕ್ಕೆ ಹೆಣ್ಣು ಆಯಿತು, ಅಣ್ಣ ತಮ್ಮಂದಿರು ಆಯಿತು ಕೂಡ, ಅಕ್ಕ ತಂಗಿಯರಾಯಿತು, ಇಬ್ಬರಲ್ಲೂ ಕೂಡ ಭಾವನಾತ್ಮಕ ಸಂಬಂಧ ಮುರಿಯಲಾರ್ದಂಥ ಸಂಬಂಧವಾಗಿರಬೇಕು, ಅದು ಗಟ್ಟಿಯಾಗಿರಬೇಕು, ಕೊನೆ ಉಸಿರಿರುವರೆಗೂ ಅದು ತುಂಬ ಭದ್ರವಾಗಿರಬೇಕು ಅನ್ನೋ ಒಂದು ಆಶೆ ಈ ಪದ್ಯದಲ್ಲಿ ನಾವು ಕಾಣಬಹುದು. ಹಾಗಾದರೆ ಈ ಪದ್ಯದ ಒಂದು ಅಭ್ಯಾಸವನ್ನು ನೋಡೋದಾದರೆ ಸಾಂದರ್ಭಿಕ ವಿವರಣೆಯನ್ನು ನಾವು ಬಂಗಾರ ನಿನಗೆ ಸ್ಥಿರವಲ್ಲ ಎನ್ನುವಂಥದ್ದು. ಈ ಬಂಗಾರ ಒಂದನೇದು ಬಂಗಾರ ನಿನಗೆ ಸ್ಥಿರವಲ್ಲ ಅಂತ ಒಂದು ಸಾಂದರ್ಭಿಕ ವಿವರಣೆ, ಸಂದರ್ಭ ಸಹಿತ ವಿವರಣೆ ಬಂದಿದೆ. ಬಂಗಾರ ನಿನಗೆ ಸ್ಥಿರವಲ್ಲ, ಇದು ಯಾವ ಸಂದರ್ಭದಲ್ಲಿ ಹೇಳ್ತಾರೆ ಅಂದರೆ ಜನಪದ ಸಾಹಿತ್ಯ ಎಲ್ಲಿಂದ ಆಯ್ಕೊಂಡು ಆರಿಸಲಾಗಿದೆ ಅಂದರೆ ಹಬ್ಬಲಿ ಅವರ ಎಂಬ ರಸಬಳ್ಳಿ ಎಂಬ ಪದ್ಯ ಭಾಗದಿಂದ ಈ ಒಂದು ವಾಕ್ಯವನ್ನು ಆರಿಸಲಾಗಿದೆ. ಇಲ್ಲಿ ಬಂಗಾರ ನಿನಗೆ ಸ್ಥಿರ, ಹೆಣ್ಣು ಮಗಳು ತಾಯಿ ತನ್ನ ಮಗಳಿಗೆ ಯಾವುದು ಕೂಡ ಶಾಶ್ವತ ಅಲ್ಲ, ಬಂಗ ಶ್ರೀಮಂತಿಕೆ ಅನ್ನುವಂಥದ್ದು ಶಾಶ್ವತವಲ್ಲ ಎಂಬ ಮಾತನ್ನು ಹೇಳುವಂಥ ಸಂದರ್ಭದಲ್ಲಿ ತಾಯಿ ತನ್ನ ಮಗಳಿಗೆ ಹೇಳ್ತಾಳೆ, ನೀನು ಬಳೆಯನ್ನು ಬಂಗಾರದ ಬಳೆಯನ್ನು ತೊಟ್ಟು ಬಡತನವನ್ನು ಬಯಬೇಡ, ಬಂಗಾರ ನಿನಗೆ ಶಾಶ್ವತವಲ್ಲ, ಅದು ಹೇಗಿರುತ್ತೆ ಅಂದರೆ ಮಧ್ಯಾಹ್ನದ ಬಿಸಿಲಿದ್ದಂಗೆ ಇರುತ್ತೆ ಅಂಥೇಳಿ ಹೇಳ್ತಾಳೆ. ಎರಡನೇ ಸಾಂದರ್ಭಿಕ ವಿವರಣೆ, ಹಿತ್ತಾಳೆಗಿಂತ ಬಲುಹೀನ. ಈ ವಾಕ್ಯವನ್ನು ಹಬ್ಬಲಿ ಎಂಬ ರಸಬಳ್ಳಿ ಎಂಬ ಪದದಿಂದ ಆರಿಸಿಕೊಂಡಾಗಿದೆ. ಮತಿಹೀನರೊಂದಿಗೆ ಅಂದರೆ ಬುದ್ಧಿ ಇಲ್ಲದವರು, ಹಿತ್ತಾಳೆಗಿಂತ ಬಲಹೀನ ಎನ್ನುವಂಥ ವಾಕ್ಯವು ಮತಿಹೀನರ ಅಂದರೆ ಬುದ್ಧಿ ಇಲ್ಲದಂಥವರ ಗೆಳೆತನ ಮಾಡಿದರೆ ಹೆಂಗಿರುತ್ತೆ ಅನ್ನುವಂಥ ಮಾತು. ಹಿತ್ತಾಳೆ ಅನ್ನುವಂಥದ್ದು ಲೋಹ, ಆ ಲೋಹಕ್ಕೆ ಸಮನಾಗಿರುತ್ತೆ. ಅದಕ್ಕೆ ಬುದ್ಧಿ ಇದ್ದವ್ರ ಜೊತೆ ಗೆಳೆತನ ಮಾಡಿದರೆ ಬಂಗಾರಕ್ಕಿಂತ ಬಂಗಾರಕ್ಕೆ ಹೇಗೆ ಬೆಲೆ ಜಾಸ್ತಿ ಅದೇ ಥರ ಉತ್ತಮರ ಗೆಳೆತನ ಆಗಿರುತ್ತೆ. ಬುದ್ಧಿ ಇಲ್ಲದವ್ರ ಗೆಳೆತನ ಮಾಡಿದರೆ ಹಿತ್ತಾಳೆಗಿಂತ ಬಲಹೀನ ಅಂಥೇಳಿ ನಾವು ನೋಡ್ಬೋದು ಅನ್ನುವುದೇ ಇದರಲ್ಲಿ ಇಲ್ಲಿಯ ಒಂದು ಭಾವ ಅಂತ ನಾವು ಹೇಳ್ಬೋದು. ನೀ ತಂಪ ನನ್ನ ತವರಿಗೆ, ನೀ ತಂಪ ನಮ್ಮ ನನ್ನ ತವರಿಗೆ ಎನ್ನುವ ವಾಕ್ಯವನ್ನು ಹಬ್ಬಲಿಯವರ ರಸಬಳ್ಳಿ ಎಂಬ ಪದದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ ತವರಿಗೆ ಬೆಲೆ ಬರುವುದು ತಾಯಂದಿರು ಇದ್ದಾಗ. ಹೆಣ್ಣು ಮಕ್ಕಳು ತವರಿಗೆ ಹೋಗಲು ತಾಯಿಯೇ ಕಾರಣ. ಬೇಸಿಗೆ ಸಂದರ್ಭ ಮೇವಿನ ಮರದ ಹೇಗೆ ತಂಪಾಗಿರುತ್ತೋ ಅದೇ ಥರ ಭೀಮಾರತಿ ಎಂಬ ಹೊಳೆ ಹೇಗೆ ತಂಪಿರುತ್ತೆ ಹಾಗೆ ತಾಯಿ ಇದ್ದರೆ ಮನೆಗೆ ಯಾವಾಗಲೂ ತಂಪಾಗಿರುತ್ತೆ ಅಂತ ಹೇಳುವಂಥ ಸಂದರ್ಭದಲ್ಲಿ ನಾವು ಈ ಮಾತನ್ನು ನಾವು ನೋಡಬಹುದು. ನಾಲ್ಕನೇ ಸಾಂದರ್ಭಿಕ ವಿವರಣೆ, ಜ್ಯೋತಿ ನೀ ಯಾರ ಹೋಲಾರ. ಈ ವಾಕ್ಯವನ್ನು ಜಾನಪದ ಸಾಹಿತ್ಯವಾದಂಥ ಹಬ್ಬಲಿಯವರ ರಸಬಳ್ಳಿ ಎಂಬ ಪದದಿಂದ ಆರಿಸಿಕೊಳ್ಳಲಾಗಿದ್ದು, ಜ್ಯೋತಿ ನೀನ್ಯಾರ ಹೋಲಾರ ಎಂಬ ವಾಕ್ಯವನ್ನು ತಾಯಿಗೆ ಸಮಾನರಾದಂಥವರು ಇಲ್ಲಿ ಯಾವ ಸಂಬಂಧಗಳು ಇಲ್ಲ, ಅದು ಒಲೆಯೊಳಗೆ ಸಾವಿರ ಕೊಳ್ಳೆ ಇಟ್ಟರೂ ಕೂಡ ಜ್ಯೋತಿಗೆ ಸಮವಾಗೋದಿಲ್ಲ. ಅದೇ ಥರ ಎಷ್ಟು ಎಷ್ಟೋ ಸಂಬಂಧಿಕರು ಇದ್ದರೂ ಕೂಡ ತಾಯಿಗೆ ಸಮಾನರಲ್ಲ ಎಂಬ ಅರ್ಥವನ್ನು ನಾವು ಇಲ್ಲಿ ಕಾಣಬಹುದು. ಐದನೇ ಒಂದು ಸಾಂದರ್ಭಿಕ ವಿವರಣೆ, ಹಬ್ಬಲಿಯವರ ರಸಬಳ್ಳಿ. ಹಬ್ಬಲಿ ಎಂಬ ರಸಬಳ್ಳಿ ಎಂಬ ಪದ್ಯ ವಾಕ್ಯವನ್ನು ಹಬ್ಬಲಿಯವರ ರಸಬಳ್ಳಿ ಎಂಬ ಪದದಿಂದ ಆರಿಸಿಕೊಳ್ಳಲಾಗಿದ್ದು, ಈ ವಾಕ್ಯವು ತವರಿನ ಬಗ್ಗೆ ಹೆಣ್ಣು ಮಕ್ಕಳು ಪ್ರೀತಿ, ವಿಶ್ವಾಸ, ಗೌರವ ಭಾವನೆಯನ್ನು ಹೊಂದಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ತಾ ಆ ಹೆಣ್ಣು ಮಗಳು ತನ್ನ ತವರಿಗೆ ಯಾವತ್ತಿದ್ರೂ ಕೂಡ ಒಳ್ಳೆಯದಾಗಲಿ, ಯಾವಾಗಲೂ ಖುಷಿಯಾಗಿರಲಿ, ಕರ್ಕಿ ಬಳ್ಳಿ ಹಂಗೆ ಹಬ್ಬಲಿ ನನ್ನ ರಸಬಳ್ಳಿ, ನನ್ನ ತವರು ಯಾವಾಗಲೂ ಸಂಪದ್ಭರಿತವಾಗಿರಲಿ ಅಂತೇಳಿ ತನ್ನ ತವರಿಗೆ ಆಶಿಸುವಂತಹ ಸಂದರ್ಭದಲ್ಲಿ ಈ ಒಂದು ವಾಕ್ಯವನ್ನು ನಾವು ನೋಡಬಹುದು. ಈಗ ಎರಡನೇ ಪ್ರಶ್ನೆ, ಒಂದು ಅಂಕದ ಪ್ರಶ್ನೆಯನ್ನು ನೋಡಬಹುದು. ಉತ್ತಮರ ಗೆಳೆತನ ಹೇಗಿರಬೇಕು ಅಂದರೆ ಉತ್ತಮರ ಗೆಳೆತನ ಉತ್ತಮರ ಗೆಳೆತನ ಪುತ್ತಳಿ ಬಂಗಾರದಂಗೆ ಇರಬೇಕು ಅಂತ ಹೇಳಬಹುದು. ಮಂದಿ ಮಕ್ಕಳೊಂದಿಗೆ ಚೆಂದಾಗಿ ಇರಬೇಕು. ಮೂರನೇ ಪ್ರಶ್ನೆ, ಎಂತಹ ಎಂತಹ ನೆರೆಯವರು ಇರಬೇಕು? ಬುದ್ಧಿವಂತರ ಎಂತಹ ನೆರೆಯವರು ಇರಬೇಕು ಅಂತ ಹೇಳಿದರೆ ನೆರೆಹೊರೆಯಲ್ಲಿ ಬುದ್ಧಿವಂತರು ಇರಬೇಕು. ಬ್ಯಾಸಿಗೆ ದಿವಸಕ್ಕೆ ಯಾವ ಮರ ತಂಪು? ಬೇವಿನ ಮರ ತಂಪು. ತಾಯಿಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಜ್ಯೋತಿಗೆ ಹೋಲಿಸಲಾಗಿದೆ. ಹೆಣ್ಣು ಮಕ್ಕಳ ದುಃಖವನ್ನು ಬಲ್ಲವರು ಯಾರು? ತಾಯಿ. ಗರತಿಯ ಹಾಲುಂಡ ತವರಿಗೆ ಏನೆಂದು ಹರಸ್ತಾಳೆ? ಗರತಿಯು ಹಾಲುಂಡ ತವರಿಗೆ ಹಾಲುಂಡ ತವರಿಗೆ ಹಬ್ಬಲಿಯನ್ನ ಹಾಲುಂಡ ತವರಿಗೆ ಏನೆಂದು ಹರಸಲಿ, ಹೊಳೆದಂಡೆಯಲ್ಲಿರುವ ಕರಿಕಿಯ ಕುಡಿ ಹಂಗ ಹಬ್ಬಲಿ ನನ್ನ ರಸಬಳ್ಳಿ ಎಂದು ಹೇಳಿ ಹರಸ್ತಾಳೆ. ಎರಡನೇದು ಈ ಎರಡು ಅಂಕದ ಪ್ರಶ್ನೆಗಳು, ಎರಡು ಮೂರು ವಾಕ್ಯಗಳು ಉತ್ತರಿಸಿ. ಬಡತನ ಹೇಗೆ ಬಯಲಾಯಿತು? ಸಿರಿತನ ಬಡತನದಲ್ಲಿ ಮಕ್ಕಳನ್ನು ಬಡಿಯಬಾರದು, ಏಕೆಂದರೆ ಮಕ್ಕಳು ಕೂಡ ಆಡುತ್ತಾ ಬಂದು ತೊಡೆಯ ಮೇಲೆ ಮಲಗಿದಾಗ ಕಷ್ಟಗಳೆಲ್ಲ ದೂರವಾಗುತ್ತೆ. ಅದೇ ಥರ ಈ ಬಡತನ ಬಯಲಾಗುತ್ತದೆ ಅಂತೇಳಿ ಹೇಳ್ತಾರೆ. ಇದ್ದಷ್ಟು ಬುದ್ಧಿಯನ್ನು ಹೇಗೆ ಕಳೆದುಕೊಳ್ಳುತ್ತಾರೆ? ಇದ್ದಷ್ಟು ಅಂದರೆ ಇರುವಷ್ಟು ಬುದ್ಧಿಯನ್ನು ಬುದ್ಧಿಗೇಡಿಯರು ಜನರ ಜೊತೆಗೆ ಗೆಳೆತನವನ್ನು ಮಾಡಿದಾಗ ದುಷ್ಟರ ಕುಲಗೇಡಿ ಇದ್ದಂತಹ ನೆರೆಯೊಳಗೆ ಅಕ್ಕಪಕ್ಕದವರು ದುಷ್ಟರ ಮತ್ತು ಕುಲಗೇಡಿಗಳನ್ನ ಒಂದು ಗೆಳೆತನ ಮಾಡಿಕೊಂಡಾಗ ನಮ್ಮ ಇದ್ದಂಥ ಬುದ್ಧಿ ಕೂಡ ಕಳೆದು ಹೋಗುತ್ತದೆ ಅಂಥೇಳಿ ಹೇಳಬಹುದು. ಜನಪದರು ಹೇಳುವಂತೆ ಹಿತ್ತಾಳೆಗಿಂತ ಬಲುಹೀನ ಯಾವುದು? ಹಿತ್ತಾಳೆಗಿಂತ ಬಲುಹೀನ ಉತ್ ಮತಿಹೀನರ ಗೆಳೆತನ ಹಿತ್ತಾಳೆಗಿಂತ ಬಲುಹೀನ. ಹಡೆದವ್ವನನ್ನು ನೆನೆದ ಹಡೆದವ್ವನನ್ನು ಯಾವಾಗ ನೆನೆಯಬೇಕು? ಹಡೆದವ್ವನನ್ನು ನೆನೆಯ ನಿರ್ದಿಷ್ಟ ಸಮಯ ಬೇಕಿಲ್ಲ. ಊರಿನ ಜನವೆಲ್ಲ ಊಟ ಮಾಡಿ ಮಲಗಿದ ಮೇಲೆ ಮತ್ತು ಬೆಳ್ಳಿ ಚುಕ್ಕೆ ಮೂಡುವಂತಹ ಸಂದರ್ಭದಲ್ಲಿ ನಾವು ತಾಯಿಯನ್ನು ನೆನೆಯಬೇಕು ಅಂತ ಹೇಳಿದ್ದಾರೆ. ಹಡೆದ ತಂದೆ ತಾಯಿಯಂದಿರ ಮಹತ್ವವೇನು? ಹಡೆದ ತಂದೆ ತಾಯಿಯರು ಉಂಗುರ, ಉಡದಾರ ಮತ್ತು ಮುಂತಾದ ಒಡವೆಗಳು ಮುರಿದರೂ ಕೂಡ ನಾವು ಮಾಡಿಸಬಹುದು. ಸತ್ತ ಹೆಂಡತಿ ಕೂಡ ಸತ್ತ ಸತ್ತರೆ ಮತ್ತೊಂದು ಮದುವೆಯನ್ನು ಮಾಡಿಕೊಳ್ಳಬಹುದು. ಅದೇ ಥರ ಮಾಡಿಕೊಳ್ಳುವುದು. ಆದರೆ ತಪ್ಪ ಅಪ್ಪ ಅಮ್ಮಂದಿರನ್ನು ಕಳೆದುಕೊಂಡರೆ ಮತ್ತೆ ಅವರನ್ನು ತರಲಾಗೋದಿಲ್ಲ, ಮತ್ತು ಅವರ ಸ್ಥಾನವನ್ನು ಬೇರೆ ಯಾರಿಂದಲೂ ಕೂಡ ತುಂಬಿ ತುಂಬಲು ಸಾಧ್ಯವಿಲ್ಲ ಎಂಬುದನ್ನು ನಾವು ನೋಡಬಹುದು. ನಾಲ್ಕು ಅಂಕದ ಪ್ರಶ್ನೆಗಳು. ಬಂಗಾರ ನಿನಗೆ ಸ್ಥಿರವಲ್ಲ ಎಂಬ ಮಾತಿನ ಸ್ವಾರಸ್ಯವನ್ನು ತಿಳಿಸಿ, ವಿವರಿಸಿ. ಬಂಗಾರ ನಿನಗೆ ಸ್ಥಿರವಲ್ಲ ಎಂಬ ಮಾತನ್ನು ನಾವು ನೋಡಬೇಕು. ಇದರ ವಿವರಣೆಯನ್ನು ನೋಡೋದಾದರೆ, ಸಿರಿತನ ಯಾವುದು ಕೂಡ ಹೆಣ್ಣು ಹೆಣ್ಣು ಮಕ್ಕಳು ಯಾವುದೇ ಒಂದು ಈ ಜೀವನಕ್ಕೆ ಬಂಗ್ ಶ್ರೀಮಂತಿಕೆ ಅನ್ನುವಂಥದ್ದು ಶಾಶ್ವತವಲ್ಲ. ಇದು ಸಿರಿವಂತನಾದರೂ ಕೂಡ ಮತ್ತು ಬಡವನಾಗುತ್ತಾನೆ. ಆದರೆ ಇವತ್ತು ಶ್ರೀಮಂತನಾಗಿದ್ದಂಥವನು ನಾಳೆ ಬಡವನಾಗ್ತಾನೆ, ನಾಳೆ ಬಡವನಿದ್ದಂಥವನು ಈ ಶ್ರೀಮಂತನಾಗುತ್ತೆ. ಹೀಗೆ ಬೆಳಗಿನ ಜಾವ ಮುಂಜಾವು ಇದ್ದರೆ ಮಧ್ಯಾಹ್ನ ಬಿಸಿಲಿರುತ್ತೆ, ಅದೇ ಮಧ್ಯಾಹ್ನದ ಬಿಸಿಲು ಉರಿ ಬಿಸಿಲು ಹಾಗೇ ಇರೋಲ್ಲ, ಅದು ತುಂಬ ಇಳಿಲೇಬೇಕು, ತಂಪಾಗಲೇಬೇಕು. ಅದೇ ಥರ ಈ ಸಿರಿವಂತಿಕೆ ಕೂಡ ಶಾಶ್ವತವಾಗಿಲ್ಲ. ನೀ ಯಾರನ್ನು ಕೂಡ ಕೀಳು ದೃಷ್ಟಿಯಿಂದ ನೋಡಬೇಡ. ಸಿರಿವಂತಿಕೆಯಿಂದ ತಾನು ಮೆರೆಯೋದಕ್ಕೆ ಅಲ್ಲ, ಬೇರೆಯವರ ಮುಂದೆ ಅದನ್ನು ಪ್ರದರ್ಶಿಸಿ ನೋಯಿಸಬಾರ್ದು. ಶ್ರೀಮಂತಿಕೆ ಬಡತನ ಎರಡೂ ಶಾಶ್ವತವಲ್ಲ, ಅವು ಬಿಸಿಲಿದ್ದಂಗೆ. ಅದಕ್ಕೆ ಪಶ್ಚಿಮ ಪೂರ್ವದಲ್ಲಿ ಸೂರ್ಯ ಹುಟ್ಟಿ ಪಶ್ಚಿಮದಲ್ಲಿ ಹೇಗೆ ಮುಳುಗ್ತಾನೋ ಅದೇ ಥರ ಸಿರಿವಂತಿಕೆ ಇವತ್ತಿರ್ಬೋದು, ನಾಳೆ ಹೋಗಬಹುದು ಎಂಬುದು ಇಲ್ಲಿಯ ಒಂದು ಜನಪದರ ಒಂದು ವಿಚಾರವಾಗಿದೆ. ಜನಪದರು ಹೇಳುವಂತೆ ನಮ್ಮ ನೆರೆಹೊರೆಯರು ಹೇಗೆ ಇರಬೇಕು ವಿವರಿಸಿ. ಜನಪದರು ಹೇಳುವಂತೆ ವ್ಯಕ್ತಿಯೊಬ್ಬರ ಬದುಕಿನಲ್ಲಿ ಮತ್ತು ನಾ ಅಕ್ಕಪಕ್ಕದವರು ಮತ್ತು ಈ ಸಮಾಜದಲ್ಲಿ ಬದುಕ ಬದುಕಬೇಕಾಗಿರುವಂಥ ನಾವು ಉತ್ತಮರೊಂದಿಗೆ ನಮ್ಮ ಗೆಳೆತನ ಇರಬೇಕು. ಅಂಥವರ ಗೆಳೆತನ ಬಂಗಾರದ ಮೌಲ್ಯವು ಹೇಗೆ ಜಾಸ್ತಿ ಆಗಿರುತ್ತೆ ಅದೇ ಥರ ಬಂಗಾರಕ್ಕಿಂತ ಹೆಚ್ಚಿಗೆ ಇರುತ್ತೆ ಉತ್ತಮರ ಗೆಳೆತನ. ಅದೇ ಬುದ್ಧಿ ಇಲ್ಲದಂಥವರು ಅಥವಾ ಕೆಟ್ಟ ಬುದ್ಧಿಯವರ ಜೊತೆ ನಾವು ಗೆಳೆತನ ಮಾಡಿದರೆ ಏನಾಗುತ್ತೆ ಅಂದ್ರೆ ಅದು ಹಿತ್ತಾಳೆಗಿಂತ ಬ ಕಡಿಮೆ ಆಗಿರುತ್ತೆ. ಅದೇ ಥರ ಹಿರಿಯ ಕಿರಿಯರೊಡನೆ ಒಂದಾಗಿ ಬದುಕಬೇಕು. ಸಾವಿನ ನಂತರ ಕೂಡ ಒಳ್ಳೆಯ ಮಾ ನಾವು ವ್ಯಕ್ತಿ ಸತ್ತಾಗೂ ಕೂಡ ಒಳ್ಳೆಯ ಜನರು ನಾಲ್ಕು ಮಾತುಗಳನ್ನು ಆಡಬೇಕು. ಏ ಇಂಥ ವ್ಯಕ್ತಿನ ಇರಬೇಕಪ್ಪ, ಇನ್ನು ಸಮಾಜಕ್ಕೆ ಇವನಿಂದ ಒಳ್ಳೆಯದಾಗ್ತಿತ್ತು, ಇರಬೇಕಿತ್ತು ನಾಲ್ಕು ಒಪ್ಪತ್ತು ಅಂತ ಆಡುವಂತೆ ಆ ನಾವಾಗಬೇಕು. ಏ ಅವನನ್ನು ಹೋದ ಅಂತ ಅನ್ಸ್ಕೊಳ್ಳುವಂಥ ಪರಿಸ್ಥಿತಿ ಯಾವುದು ಯಾರಿಗೂ ಬರಬಾರ್ದು. ಇದ್ದಾಗ ನಾ ಮೂರು ದಿನ ಚೆನ್ನಾಗಿ ಬದುಕಿ ಬಾಳಬೇಕು ಅನ್ನುವುದು ಈ ಒಂದು ಜನಪದರ ವಿಚಾರವಾಗಿದೆ. ಹೆಣ್ಣು ಮಕ್ಕಳ ದುಃಖವನ್ನು ಬಲ್ಲವರು ಯಾರು, ಹೇಗೆ? ಹೆಣ್ಣು ಮಕ್ಕಳ ದುಃಖ ಅಂದರೆ ಮಕ್ಕಳ ಇನ್ನೊಂದು ಮುಖನೇ ತಾಯಿ. ಈ ತಾಯಿ ಹೆಣ್ಣು ಮಕ್ಕಳು ಎಲ್ಲೇ ಇರಲಿ, ಹೇಗೇ ಇರಲಿ, ಅವಳು ಏನು, ಅವಳ ತಲೆಯಲ್ಲಿ ಯಾವ ವಿಚಾರಗಳು ಇದೆ, ಅವಳು ಯಾವ ರೀತಿಯಾಗಿ ಬದುಕ್ತಾ ಇದ್ದಾಳೆ, ಅವಳ ಜೀವನ ಏನು ಎಂಬುದು ಪ್ರತಿ ಕ್ಷಣ ಅವಳಿಗೆ ತಾಯಿಗೆ ಮನವರಿಕೆ ಆಗ್ತಾ ಇರುತ್ತೆ. ಅದೇ ಥರ ಇಲ್ಲಿ ಸರ್ಪ ಏನು ಕಷ್ಟವನ್ನು ಹುತ್ತದಲ್ಲಿರುವಂಥ ಕಷ್ಟ, ಈ ಸರ್ಪ ಏನು ಕಷ್ಟವನ್ನು ಅನುಭವಿಸ್ತಾ ಇದೆ ಎಂಬುದು ಈ ಶಿವನಿಗೆ ಮಾತ್ರ ಹೇಗೆ ಗೊತ್ತಿರುತ್ತೋ ಅದೇ ಥರ ಮಗಳ ಕಷ್ಟ ಏನು ಅನ್ನುವಂಥದ್ದು ತಾಯಿಗೆ ಮಾತ್ರ ಅರಿವಾಗಬಲ್ಲದು. ಮತ್ತು ತಮ್ಮಂದಿರಿರ್ಬೋದು, ಬಂಧು ಬಳಗ ಇರ್ಬೋದು, ಅನೇಕ ತಾಯಿಗೆ ಮಾತ್ರ ಅರ್ಥವಾಗ್ತಿರುತ್ತೆ. ಅದೇ ಥರ ಆ ಸಂಬಂಧಗಳು ಇರ್ಬೋದು, ಅಣ್ಣ ತಮ್ಮಂದಿರೇ ಆಗಿರಲಿ, ಅಕ್ಕ ತಂಗಿಯರೇ ಆಗಿರಲಿ, ಬಂಧು ಬಳಗವೇ ಆಗಿರಲಿ, ಯಾರಿಗೂ ಕೂಡ ಆ ಕಷ್ಟದ ಅರಿವು ಇರೋದಿಲ್ಲ. ಆದರೆ ತಾಯಿಗೆ ಮಾತ್ರ ತನ್ನ ಹೆಣ್ಣು ಮಗಳ ಕಷ್ಟ ಏನು ಎಂಬುದನ್ನು ಅರಿಯುವಳು ಒಂದು ಸಾಮರ್ಥ್ಯ, ಶಕ್ತಿ ಅವಳಿಗೆ ಮಾತ್ರ ಇರುತ್ತೆ. ತಾಯಿ ಇಲ್ಲದ ತವರಿಗೆ ಯಾವತ್ತೂ ಕೂಡ ಹೋಗಬಾರ್ದು ಎಂಬುದು ಇಲ್ಲಿನ ವಿಚಾರವಾಗಿದೆ. ಗರತಿ ತವರಿಗೆ ಏನೆಂದು ಹರಸುತ್ತಾಳೆ? ಗರತಿ ಒಬ್ಬ ಹೆಣ್ಣು ಮಗಳು ತಾಯಿ ತನ್ನ ತನ್ನ ಹುಟ್ಟಿ ಬೆಳೆದಂಥ ಆ ಮನೆಗೆ ಬಹಳಷ್ಟು ಪ್ರೀತಿ ವಿಶ್ವಾಸವನ್ನು ತುಂಬಿಕೊಂಡಿರ್ತಾಳೆ. ತಾನು ಗಂಡನ ಮನೆಯಲ್ಲಿದ್ದರೂ ಕೂಡ ತನ್ನ ತವರಿನ ಗೆಳೆತನ ಬಹಳವಾಗಿ ಕಡಿದು ತಾನು ಸೇರಿದ ಗಂಡನ ಮನೆಯ ಬೆಳವಣಿಗೆಯ ಬಗ್ಗೆ ಮಾತ್ರ ಯೋಚಿಸದೆ ತಾನು ಹಾಲುಂಡು ಬೆಳೆದಂಥ ತವರಿನ ಬಗ್ಗೆ ಕೂಡ ತುಂಬ ಸುಖವನ್ನು, ಸಮೃದ್ಧಿಯನ್ನು ಹೆಣ್ಣು ಮಗಳು ಬಯಸ್ತಾಳೆ. ತನಗೆ ಬದುಕನ್ನು ಕೊಟ್ಟಂಥ ಸಾಕಿ ಸಲಹಿದಂಥ ತವರಿಗೆ ಏನೆಂದು ಹರಸಲಿ ಅಂತ ಹೇಳ್ತಾ, ಹಾಲುಂಡ ತವರಿಗೆ ಏನಂತ ಹರಸಲಿ, ಕರಿ ಹಳ್ಳದ ದಂಡಿಯ ಕರಿಕೆಯ ಹಳ್ಳದ ದಂಡಿಯ ಕರಿಕೆಯ ಕುಡಿಯಂಗ ಹಬ್ಬಲಿ ನನ್ನ ರಸಬಳ್ಳಿ ಅಂತ ಹೇಳಿ ತನ್ನ ಹೃದಯ ತುಂಬಿ ಮಾತನ್ನು ಆಡ್ತಾಳೆ. ಅದೇ ಥರ ಯಾವಾಗಲೂ ಕೂಡ ಹಚ್ಚ ಹಸಿರಾಗಿರುವಂತೆ ನನ್ನ ತವರು ಕೂಡ ಯಾವಾಗಲೂ ಸದಾ ಹಸಿರಿನಿಂದ ತುಂಬಿರಬೇಕು, ಕಂಗೊಳಿಸ್ತಾ ಇರಬೇಕು ಅಂಥೇಳಿ ನಾವು ಇದರಲ್ಲಿ ನೋಡಬಹುದು. ಭಾಷಾ ಅಭ್ಯಾಸ ನಾನಾರ್ಥ. ಈ ಒಂದು ಮುಂದಿನ ಪ್ರಶ್ನೆಗಳನ್ನು ನೀವೇ ಬಿಡಿಸ್ತಾ ಹೋಗ್ಬೋದು. ಇಲ್ಲಿ ತಾಯಿ ಒಂದು ಮಾತಿನಂತೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು ಎಂಬ ವಾಕ್ಯದಂತೆ ಈ ಬೈಬಲ್ನಲ್ಲೂ ಕೂಡ ಒಂದು ನಾವು ಮಾತನ್ನು ನೋಡ್ಬೋದು. ಒಬ್ಬ ಆದರ್ಶ ಮಾತೆ ನೂರು ಜನ ಶಿಕ್ಷಕರಿಗೆ, ಒಬ್ಬ ನೂರು ಜನ ಗುರುಗಳಿಗಿಂತ ಶ್ರೇಷ್ಠಳು ಎನ್ನುವ ಮಾತು ಅಕ್ಷರ ನೂರಕ್ಕೆ ನೂರರಷ್ಟು ಸತ್ಯ. ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕೂಡ ಅವರಲ್ಲಿ ಒಂದು ವಿಶೇಷವಾದಂಥ ಸಾಮರ್ಥ್ಯ ಇರುತ್ತೆ. ಆ ಒಂದು ಸಾಮರ್ಥ್ಯ ಮತ್ತು ಜಾಣ್ಮೆಯಿಂದಾಗಿ ತನ್ನ ಸಂಸಾರವನ್ನು ಸಮಾನವಾಗಿ ಸರಿದೂಗಿಸ್ಕೊಂಡು ಹೋಗುವಂಥ ಶಕ್ತಿಯನ್ನು ಭೂಮಿ ತಾಯಿ, ಹೆಣ್ಣನ್ನು ಭೂಮಿ ತಾಯಿಗೆ ಹೋಲಿಸಿದ್ದಾರೆ. ಅದೇ ಥರ ಅಷ್ಟೇ ಸಹನೆ, ಅಷ್ಟೇ ತ್ಯಾಗವನ್ನು ನಾವೆಲ್ಲರೂ ಹೊಂದೋಣ. ಈ ಉತ್ತಮ ಸಮಾಜಕ್ಕಾಗಿ ನಾವೆಲ್ಲರೂ ಶ್ರಮಿಸೋಣ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ಮುಗಿಸೋಣ. ಮುಂದಿನ ಒಂದು ತರಗತಿಯಲ್ಲಿ ಬೇರೆ ಒಂದು ಪದ್ಯವನ್ನು ನೋಡೋಣ. ಧನ್ಯವಾದಗಳು.